ದಾಸ, ಇದ್ರ ವಿಷಯ ದಾಸ. ಜೀವನದೊಳಗೆ ದಾಸ, ದಾಸ ಎಂಬ ಶಬ್ದಿಗೆ ಮೈಯೆಲ್ಲ ಜುಮ್ ಅಂತ. ದಾಸ. ದಾಸ ಆ ದಾಸ. ಕಿಮ್ಮತ್ತು, ಕೀರ್ತಿ, ಮಾನ್, ಸಮ್ಮಾನ್, ಬೆಲೆ ಇವೆಲ್ಲ ಜೀವನಕ್ಕೆ ಒಂದು ನೆರಳು ಬಂದಪ್ಲೆ, ನೆರಳು ಹೋದಪ್ಲೆ. ಹ್ಯಾಂಗೆ ಬಿಸಿಲು ಬಂತಂದ್ರೆ ನಿಗಡ ನೆರಳು ಬೀಳ್ತದ, ಮತ್ತು ಬಿಸಿಲು ಮುಳುಗ್ಲ ಬಂತಂದ್ರೆ ಅದು ನೆರಳು ಬೀಳ್ತದ, ನೆರಳು ಬಂತ ನೆರಳು ಹೋಯ್ತು. ಹಂಗೆ ಅದರಂತೆ ಇದು ಕಿಮ್ಮತ್ತು, ಕೀರ್ತಿ, ಮಾನ್, ಸಮ್ಮಾನ್, ಬೆಲೆ ಒಂದು ನೆರಳು ತಪ್ಪಲಿದೆ. ನೆರಳಿಗೆ ನಾವು ಖರೆ ತಿಳ್ಕೊಳ್ತೇವೆ, ನೆರಳು ಖರೆ ಇಲ್ಲೇ ಇಲ್ಲ. ನೆರಳು ಭಾಳ ಉದ್ದಕ್ಕಾಗ್ಯದ, ನೆರಳು ಭಾಳ ಸಣ್ಣ ಆಗ್ಯದ. ಒಂದು ನಾಗ ಕಾಲ ಬಂದು ಕುಂತದ ನೆರಳು ಉದ್ದಕ್ಕೂ ಭಾಳ ಆಗ್ಯದ, ಬುಡ್ಡು ಭಾಳ ಆಗ್ಯದ, ನಾಮ ನಿಶಾನ್ ಭೀ ಆಗ್ಯದ. ಯಾವಾಗ ಸೆಂಟ್ರ್ ಬಂದದೋ ಕಾಲ ಬಂದದ, ಕಾಲ ಬಂದ ನೆರಳೇ ಕಾಣಿಸಿಲ್ಲ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ ಮಗಳೇ, ಮನವ ಜಾರಿದರ ವನವಾಸ ತಂಗಿ, ಮನವ ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ ನಾರಿ, ಮನವ ಜಾರಿದರ ಕೈಲಾಸ ಇಲ್ಲ ವನವಾಸ. ಮನವ ಜಾರಿದರ ವನವಾಸ ಎನ ಮಗಳೇ, ಮನವ ಜಾರಿದರ ವನವಾಸ, ಮನವ ಜಾರಿದರ ವನವಾಸ.
ವನವಾಸ ಬೇಕು ಹರ ವ್ಯಕ್ತಿಗೆ ಬಳಿಕಂದ್ರೆ ಅವತ್ತು ರಾಮ ಓಡ್ತಿಲ್ಲ ಆದ್ರೆ ಇಟ್ಟಲ್ಲಿ ರಾವಣ ಐತಿಲ್ಲ. ಸೀತಾಮಾತ ಜಗಜ್ಜನನಿ ಇದ್ದೋಳು ಬಳಿಕಂದ್ರೆ ನಮ್ಮೆಲ್ಲರ ನಾಟಕ ಮಾಡಿದ್ದು. ಸೀತಾಮಾತೆ ಅಂದಳು, ರಾಮ ಭಗವಂತ ಇಡೀ ಸೃಷ್ಟಿ ಮಾಡಂತ ದಾತ ಒಂದು ಎಳ್ಳಿಗಾಗಿ ಓಡ್ದ. ಸೀತಾಮಾತನ ಕೇಳಿ, ಎಳಿ ಹೊಡ್ಕೊಂಬಾ ರಾಮ, ದೇವ್ರೇ ಹೊಡ್ಕೊಂಬರ್ರಿ, ಅದಕ್ಕೆ ನಾದು ಎಳೆ ತೆಗೆದು ನಾ ಪೋಲ್ಕ ಮಾಡ್ಕೋತ ಪೋಲ್ಕ ಮಾಡ್ಕೊ ಅಯೋಧ್ಯೆ ಹೋಲ ಬರ್ತಂತಿ. ಯಾವಾಗ ಆ ಆಶಾ ಹಿಂದೆ ಬಿತ್ತೋ ರಾಮ ವನವಾಸ ವನವಾಸ ಇತ್ತು. ವನವಾಸ ಮಹಾ ವನವಾಸ, ಕಾಳ ಮಹಾಕಾಳ. ಅವ್ರಿಗೆ ಸಲ್ಲಿಸರ ಬಳಿಕ ನಮ್ಮ ನಿಮಗೆ ಸಲ್ಲಿಸಲ್ಲ, ಅವ್ರಿಗೆ ತಾಳಿದ ಬಳಿಕ ನಮ್ಮ ನಿಮ್ಗೆ ತಾಳಲ್ಲ, ಆಗಲ್ಲ. ಇವತ್ತು ವನವಾಸ ಹೋಗೋದು ನಾವು ಕೇಸ್ ಕೋರ್ಟ್ ಮಾಡ್ಕೊಂಡು ನಾವು ಹೊಡ್ಕೊಂಡು ಹೊಡ್ಕೊಂಡು ಹಚ್ಕೊಂಡು ಆಯ್ತಿದ್ದೇವೆ. ಇವತ್ತು ವನವಾಸ ಬಗ್ಲಕ್ಕೆ ಹೋದ ಇದ್ ಕಡೆ ಶತ್ರುಘ್ನ ಅಣ್ಣನ ಪಾದ ತಲೆ ಮೆಟ್ಕೊಂಡು ಓಡಾಡ್ತದೆ. ಇವತ್ತು ಯಾರು ಅವ್ರು ಇಲ್ಲಿ ನೋಡ್ಬೇಕ್ರಿ ನಾವೆಲ್ಲ ಅಂತ. ಲಕ್ಷ್ಮಣ ಹಿಂದೆ ಕಾಲ ಚಪ್ಪಲಿ ಇಲ್ದೆ ಓಡಾಡಿದ ಯಾರವ್ರಿ ನಮ್ಗೆ ಇವತ್ತು ಮನ್ಯಾಗ ಯಾರವ್ರು ಹೇಳ್ರಿ? ಪುಣ್ಯಾತ್ಮಳೆ ಅವ್ರಿಗೆ ತಾಳೆ, ನಮ್ಮ ತಾಮಿ ತಾಳಿಲ್ಲ. ದಾಸ ಆಗ ಭಾವ ನಮ್ಮಲ್ಲಿ ಬರಲಿ, ದಾಸ ಆಗ ಭಾವ. ಹರಗುರು ಚರಮೂರ್ತಿ ನಾಮಸ್ಮರಣೆ ಮಾಡೋದು ಯಾಕಂತ ಕೇಳಿದ್ರೆ ನನಗೆ ದಾಸಾಗ ಭಾವ ಬರಲಿಪ್ಪ, ದಾಸಾಗ ಭಾವ ಬರಲಿ, ನಾ ದಾಸ ಆಗಲಿ, ದಾಸಾಗ ಭಾವ ಬರಲಿ. ದಾಸಿನೊಳಗ ದಾಸ ಆಗ ಭಾವದೊಳಗ ಹಮ್ಮಿಲ್ಲ, ಗಮ್ಮಿಲ್ಲ, ನಾ ಇಲ್ಲ, ನೀ ಇಲ್ಲ, ಯಪ್ಪ ನೀ ಇದ್ದೀ, ನೀ ಇದ್ದಿ ಅಂತ ತಿಳ್ಕೊಂಡು ತನ್ನ ತಾ ಅಳ್ಕೊಂಡು ಆ ಪರಂಪಿತ ಪರಮಾತ್ಮನ ಪಾದಿಗೆ ಬಿದ್ದಿ ಒಂದು ಮುಕ್ತಿ ಅಂತ ತಿಳ್ಕೊಂಡು ಭಕ್ತಿ ಮಾಡ್ತಾ ತಿಳ್ಕೊಂಡು ಭಕ್ತಿ ಯಾವಾಗ ಮಾಡ್ತೇವೆ ಪರಮಾತ್ಮ ಓಡಿ ಬರೋಂಥ ಸಮಯ. ನಾವು ಜಾಸ್ತಿ ನಾವು ಸ್ವಲ್ಪ ವೈರಾಗ್ಯ ತಕ್ಕ ನಾವು ಮುಕ್ತಿ ಅಂದ್ರೆ ಜೀವನಕ್ಕೆ ಸಮಸ್ಯೆ. ದಾಸಾಗ ಭಾವ ನಮ್ಮಲ್ಲಿ ಬರಲಿ, ದಾಸನ ಸೇವೆ ನಾವು ಮಾಡಲಿ ಅಂತ ಯಾಕಂತ ದಾಸಾಗಿ ಇರಲಿ, ದಾಸರ ದಾಸು ಮಹಾದಾಸು. ನನ್ನ ಕಿಮ್ಮತ್ ಬೇಡ, ಕೀರ್ತಿ ಬೇಡ, ಮಾನ ಬೇಡ, ಸಮ್ಮನ ಬೇಡ, ನಿನ್ನ ಪಾದ ಸಾಕ್ಷಿ ನೀ, ನಿನ್ನ ಸಾಕ್ಷಿ, ನಿನ್ನ ಪಾದ ಸಾಕ್ಷಿಯೋ ಜಗದಾಗ ಯಾನ್ ಬೇಡಪ್ಪ. ಆ ಹರಗುರು ಚರಮೂರ್ತಿ ಇದೇ ಬೇಡವ. ನಂಬಲ್ಲಿ ಯಾಕೆ ಭಾವ ಬರಲ್ಲ, ನಂಬಲ್ಲಿ ಯಾಕೆ ಆ ಒಳಗಿದಂತ ಹಮ್ಮ ಯಾಕೆ ಹೋಗಲ್ಲ, ಮದ ಯಾಕೆ ಹೋಗಲ್ಲ? ಯಾವಾಗ ಅಹಂ ಹೋಗಿಲ್ಲೋ ಜೀವನ ಸುದ್ದಿಲ್ಲ.
ದಾಸ ಎಲ್ಲ ಕಳಿಬೇಕಾಗ್ಯದ, ಇಜ್ಜತ್ ಹೋಗ್ಬೇಕಾಗ್ಯದ, ಬೇಜತಿ ಆಗ್ಬೇಕಾಗ್ಯದ, ಮಾನ ಹೋಗ್ಬೇಕಾಗ್ಯದ, ಬೇಜತಿ ಆಗ್ಬೇಕಾಗ್ಯದ, ಸಮ್ಮಾನ ಹೋಗ್ಬೇಕಾಗ್ಯದ, ಬೇಜತಿ ಬೇಕಾಗ್ಯದ, ಬೇಜತಿ, ಬೇಜತಿ, ಬೇಜತಿ. ದಾಸ ಆಗಾಗಲ ಸಾಧ್ಯ. ದಾಸನ ಭಾವ ನೋಡಿ ಒಬ್ಬನಿಗೆ ನೋಡಿ ಬರಲ್ಲ ಸಾಧ್ಯ ಇಲ್ಲ, ಒಬ್ಬನಿಗೆ ಕೇಳಿ ಬರಲ್ಲ ಸಾಧ್ಯ ಇಲ್ಲ. ಎಲ್ಲರ ತಗೊಂಡು ದುಕಾನ್ದಾಗ ಖರೀದಿ ಸಿಕ್ತಂತ ತಗೊಂಡು ನಾವು ಮನೆ ಹಚ್ಕೊಂಬೋದಿಲ್ಲ, ಹಣೆ ಹಚ್ಕೊಂಬೋದಿಲ್ಲ. ದಾಸ ಆಗ ಭಾವ ಒಳಗದ. ಮನೋಭಾವದಿಂದ ಕಾಮಕ್ರೋಧ ಲೋಭದ ಮಚ್ಚ ಅಳೆದು ನಾವು ಯಾವಾಗ ನಾವು ಸತ್ವಗುಣ ಸಂಗ ಮಾಡೋ ಜೀವನದಾಗ ಯಾವಾಗ ದಾಸ ಭಾವನೆ ಇರ್ತೇವೋ ಜೀವನ ಧನ್ಯ ಆಗಲ ಸಾಧ್ಯ ಅದ. ಮೀರಾಬಾಯಿ ದೊಡ್ಡ ರಾಜನ ಹೆಂಡತಿ, ಆದ್ರೆ ದಾಸಾಗ ಭಾವ ಬಂತು. ದಾಸೇ ಸರ್ವಶ್ರೇಷ್ಠ, ಜೀವನ ಸಾರ್ಥಕ, ದಾಸಾದ್ರೆ ಜನ್ಮ ಸಾರ್ಥಕ ತಿಳ್ಕೊಂಡು ದೊಡ್ಡ ರಾಜ ಬಿಟ್ಟು ದಾಸಾಗಿ ಒಂದು ಸೀರೆ ಉಟ್ಕೊಂಡು, ಒಂದು ಎತ್ತ ಹಿಡ್ಕೊಂಡು, ಕೃಷ್ಣ, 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 ಎಲ್ಲಿದ್ದು ಕೃಷ್ಣ, ಎಲ್ಲಿದ್ದು ಕೃಷ್ಣ. ಇವತ್ತ ಆ ಕೃಷ್ಣ ಬಂದೇ ಬಂದ, ಬಂದೇ ಬಂದ, ಬಂದೇ ಬಂದ, ಬಂದ. ನಾವು ಆ ಕೃಷ್ಣ, ಆ ಪರಮಾತ್ಮ ಬರಪ್ಲೆ ನಾವು ಆ ಕಾರ್ಯನೇ ಮಾಡಿಲ್ಲ, ಅವನಿಗಾಗಿ ನಾವು ಹಾದಿ ಕಾಯ್ದೇ ಇಲ್ಲ, ನಾವು ಅವನಿಗಾಗಿ ಕುಂತಿಲ್ಲ. ಆ ರಾಮ, ಆ ಕೃಷ್ಣ ನಮ್ಮನ್ನು ಬರ್ಬೇಕಾದ್ರೆ ಹ್ಯಾಂಗೆ ಬರಬೇಕು? ಆ ಪರಮಾತ್ಮ ನಮ್ಮಲ್ಲಿ ಹ್ಯಾಂಗೆ ಬರಬೇಕು? ನಾವು ಬರೋಂಥ ಭಾವಕ್ಕಿಲ್ಲ, ನಾವು ಬರೋಂಥ ಆ ಸಮಯ ಇಟ್ಕೊಂಡು ಕುಂತಿಲ್ಲ ಜೀವನಕ್ಕೆ. ಯಾವಾಗ ಅವ ಬರೋ ಸಮಯ ಇರ್ತದೋ ಜೀವನ ಧನ್ಯ ಆಗಲ ಸಾಧ್ಯದ. ಯಾವಾಗ ಆ ಭಾವ ಕರ್ಸ್ಕೊಂಡ್ ಭಾವನೆ ಬರಲಿ ಅಂದ್ರೆ ಜೀವನ ಧನ್ಯ ಎಂದಾಗಬೇಕು. ದಾಸರ ಸೇವಾ, ದಾಸರ ಸಂಘ, ದಾಸರ ಸ್ವಭಾವ, ದಾಸರ ಗೀತ, ದಾಸರ ಚರಿತ್ರೆ ನಾವು ಜೀವನದಾಗ ಯಾವಾಗ ಅಂತ ಮಾಡ್ತಿರ್ಬೇಕು, ಕೇಳ್ತಾ ಇರಬೇಕು. ಪವಾಡ ನಮ್ಮ ಜೀವನದಾಗ ಬೇಕಾಗಿಲ್ಲ. ದಾಸರು ಹ್ಯಾಂಗ ಏನೋ ಆ ದಾಸರು ನಮ್ಮ ಜೀವನದಾಗ ದಾಸ ಆಗಬೇಕು, ದಾಸ. ರಾಜ ಬೇಡ, ಉಸಿರು ಬೇಡ, ಕೈ ಬೇಡ, ಗರಿ ಬೇಡ, ಜೀವನಕ್ಕಿಂತ ಎಲ್ಲ ಭಾಳ ನೋಡಿದೇವಿ, ಭಾಳ ನೋಡಿ ಸಾಕ್ಯದೆಲ್ಲ ಮಣ್ಣ ಮಣ್ಣು ಕಲ್ತು ಹೋಗಿ ಅಳ್ಳೂರು ಬಳಿಕಂದ್ರೆ ದಾಸ್ ಎಂದೂ ಕಲ್ತು ಹೋಗಿಲ್ಲ. ದಾಸ್ ಯಾವಾಗಲೂ ಸದಾ ಬರೀತಾನ. ಕರ್ಕಿ ಹ್ಯಾಂಗ ಜೀವನದೊಳಗೆ ಬ್ಯಾಸ್ಗಿ ಬರಲಿ, ಚಳಿಗಾಲ, ಮಳೆಗಾಲದಾಗ ಹ್ಯಾಂಗ ಕರ್ಕಿ ಚಿಗ್ತದೋ ಹಂಗೆ ದಾಸ ಎಂಬ ಶಬ್ದ ಇವತ್ತು ಕರ್ಕಿ ದಪ್ಲೆ ಅದ. ನಾ ಮ್ಯಾಕ್ ಹೋಗಲ್ಲ, ನಾ ಕೆಳಕ್ಕೆ ಹೋಗಲ್ಲ, ನೀರು ಎಲ್ಲಿದ್ರು ಆಟ ನೀರು ಇರೋದು ಆಟ ಸದಾ ಬರೀತ ಕರ್ಕಿ ಹಚ್ಚಿಗಿರ್ತ ಹೊರಕಂದ್ರೆ ಮಳೆ ಬಿದ್ದಾಗ ಭಾಳ ಚಿಗಿತು, ಮಳೆ ಬಿದ್ದಾಗ ಹೋಯ್ತು, ಮಳೆ ಹೋಗಿನ ಹೋಯ್ತು ಅಂತ ಹಿಂಗಿಲ್ಲ. ಕಳಕಿ ಯಾವ ಹತ್ಲಕ್ಕೆ ಮುಷ್ಕಿಲದ, ಹತ್ತಿ ಮಳೆ ಎಂದೂ ಹೋಗಿಲ್ಲ ಕರ್ಕಿ. ದಾಸನ ಭಕ್ತಿ ಕರ್ಕಿ ದಪ್ಲೆ. ಯಾರಿಗೆ ಕಾಣಿಸೋದು ಬೇಕಾಗಿಲ್ಲ, ಮ್ಯಾಗ ಏಳ್ಬೇಕಾಗಿಲ್ಲ, ನಾವು ಬೀಳ್ಬೇಕಾಗಿಲ್ಲ. ನೆಲ ಹಿಡ್ಕೊಂಡು, ನೆಲ ಹಿಡ್ಕೊಂಡು ಯಾವಾಗ ಅವನ ಪಾದಕ್ಕೆ ಹಿಡ್ಕೋತೀವೋ ಜೀವನ ಧನ್ಯ. ಜೀವನದಾಗ ಪರಿಬುದ್ಧ ಒಂದು ಪರಮಾತ್ಮ ಹುಟ್ಟಂತ ಸಮಯ. ದಾಸ ಜೀವನೊಳಗೆ ಎಲ್ಲರೂ ಮನ್ಯಾಗಿದ್ದ, ಎಲ್ಲರೂ ಇದ್ದಂಥ ಮನೋಭಾವದಾಗಿದ್ದಂಥ ವಸ್ತು. ದಾಸ ಅಂದರೆ ಅಪರೂಪ ಅಪರೂಪ ಸಂಪತ್ಕಿಂತಲೂ ಸರ್ವಶ್ರೇಷ್ಠ ಆ ಭಾವ. ದಾಸ ಅಂದರೆ ಅಪರೂಪ ಅಪರೂಪವು ಎಲ್ಲರ ಹೊಟ್ಟೆಯಾಗ, ಎಲ್ಲರ ಎದೆಯಾಗ, ಎಲ್ಲರ ಬಾಯ್ದಾಗ ಇರೋಂಥ ವಸ್ತು ದಾಸ. ದಾಸ ಆಗು, ಎಂದು ಆಗ್ಲಕ್ಕೆ ಹೋಗಬೇಡ, ಎಂದು ಶಿಷ್ಯ ಆಗ್ಲಿಕ್ಕೆ ಹೋಗಬೇಡ. ಆದರೆ ಜೀವನೊಳಗೆ ಈ ಶಿಷ್ಯ ಗುರು ಎಂಬ ಶಬ್ದ ನಮ್ಮ ಜೀವನದಾಗ ಅಂಧಕಾರ ಅಂಧಕಾರ ಅಧರ್ಮ ಆಗ ತರ್ಸ್ಕೊಂಡು ಹುಡ್ತಾ ಬಳಿಕಂದ್ರೆ ದಾಸ ಭಾವ ನಮ್ಮ ಜೀವನದಾಗ ಎಂದು ಆ ಭಾವ ಬರಲ್ಲ. ಪುಣ್ಯಾತ್ಮಗಳೇ, ದಾಸ ಎಂಬ ಶಬ್ದ ನಮ್ಮಲ್ಲಿ ಬರಲಿ. ದಾಸಾಗಿ ಭವಗಳು ಪಾರು ಮಾಡಿ ಹೋಗೋಣ, ದಾಸಾಗಿ ಇರೋಣ. ನಮ್ಮ ಜೀವನದೊಳಗೆ ಮತ್ತೆ ಅಂತಾಗಿಲ್ಲ ಗುರು ಎಂಬ ಭಾವ ಬೇಡ, ಸದಾ ಬರೀ ದಾಸಾಗಿ ಇರೋಣ. ದಾಸ ಜನ್ಮ ಸಾರ್ಥಕ ಮಾಡೋಣ. ಯಾಕಂತ ಕೇಳಿದ್ರೆ ದಾಸ ಆ ಭಾವನೆ ಅತಿ ಶುದ್ಧ ಸುಂದರ ಅದ್ಭುತ ಅನಂತ ಅಪರಂಪಾರ ಮಹಾಂತ.